ಎಲ್ಲ ಮಾಧ್ಯಮದ ಸ್ನೇಹಿತರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಿದ್ದೇವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೆಂಟು ಲಕ್ಷ ಬೆವರ್ ಮಾಡಿದೆ ಎಲ್ಲರೂ ರೂಪಾಯಿ ಕೊಟ್ಟಿದ್ದ ಅದನ್ನು ತುಂಬಿ ಡೆಲೀಕರಿಸಿ ಅವರು ನಮಗೆ ಒಂದಷ್ಟು ಪರ್ಸೆಂಟು ವಾಪಸ್ ಕೊಡಬೇಕಾಗಿತ್ತು ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಅವರ ಒಂದು ತೊಂಬತ್ತು ಕೋಟಿ ರೂಪಾಯಿ ತಿರುಗಿದ್ರು ಅವ್ರ ಎಲೆಕ್ಷನ್ ಮೆಂಬರ್ಶಿಪ್ ಇವೆಲ್ಲ ಎ ಸಿ ಸಿ ಪಾರ್ಟಿ ಅಕೌಂಟ್ಗೆ ಹೋಗ್ತಿದ್ದೆ ನಾನು ಎಲೆಕ್ಷನ್ಗೆ ಟಿಕೆಟ್ಗೆ ಎರಡು ಲಕ್ಷ ಕರ್ಕೊಂಡು ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿ

ಎಮ್ ಕೊಡಬೇಕು ಅಂತ ಹೇಳಿದ್ರು ಇಂಥ ಪರಿಸ್ಥಿತಿ ಇರ್ಬೇಕಾದ್ರೆ ಎ ಸಿ ಸಿ ದುಡ್ಡಲ್ಲಿ ಇರ್ಬೇಕಾದ್ರೆ ಇನ್ನೂರ ತೊಂಬತ್ತು ಕೋಟಿ ಅಷ್ಟು ಇನ್ಕಮ್ ಟ್ಯಾಕ್ಸ್ ಕೇಳಿ ಸೀಸ್ ಮಾಡಿಸ್ಬಿಟ್ಟು ಕೊನೆಗೆ ಟ್ರಿಬ್ಯುನಲ್ ಹೋದ್ರೆ ಅಲ್ಲೂ ನಾನು ಇರಲಿಲ್ಲ ಕೋರ್ಟ್ ಹೋದ್ರು ಇರಲಿಲ್ಲ ಅಂತಂದ್ರೆ ಈ ದೇಶದಲ್ಲಿ ನ್ಯಾಯ ಇಲ್ಲಿ ಕೇಳಬೇಕು ಅಂತ ಓನಿ ನಮ್ದೇನೋ ಒಂದು ಬಿಸ್ನೆಸ್ ಸಂಸ್ಥೆ

ನಾನು ಯಾರೋ ನಮ್ಮ ಪ್ರೆಸ್ ಸೆಕ್ರೆಟರಿ ಹೇಳಿ ತಗೊಂಡ್ರಪ್ಪ ಸ್ವಲ್ಪ ಕೊಟೇಷನ್ ತಗೊಂಡ್ರೆ ಅಡ್ವರ್ಟೈಸ್ಮೆಂಟ್ ಕೊಡುವ ಬ್ಲಾಕ್ ಮಾಡುವ ಸರ್ಕಾರ ಸರ್ಕಾರ ಇದ್ದೇ ಸರ್ಕಾರದ ಈಗ ಅಡ್ವರ್ಟೈಸ್ಮೆಂಟ್ ಕೊಡಕ್ಕೆ ಪಾರ್ಟಿಯಿಂದ ಕೊಡಬೇಕು ಏನೋ ನಾಲ್ಕಿದ್ ನೋಡ್ರಪ್ಪ ಅಂತೇಳಿ ತಲೆಕೊಂಡು ಬಂದ್ರೆ ಅದನ್ನೆಲ್ಲ ಸೀಸ್ ಮಾಡಿದ್ರೆ ಹೆಂಗೆ ಎಲೆಕ್ಷನ್ ಮಾಡೋದು ತಾವು ದಯವಿಟ್ಟು ತಗೊಂಡು ಈಗ ಕಾಂಗ್ರೆಸ್ ಆಫೀಸು ಸಂಬಳ ಸಾರಿಗೆ ಬಿಲ್ಡಿಂಗ್ ಮೀಟು ಎಲ್ಲ ಕಂಪ್ಲೀಟ್ ಎಲ್ಲಿ ಎಲ್ಲಿ ಯಾವ ರೀತಿ ಇದು ಮೊದಲನೇ ಬಾರಿಗೆ ನನ್ನ ನಮ್ಮ ಸಿದ್ದರಾಮಯ್ಯ ನಲವತ್ತು ವರ್ಷಕ್ಕೂ ಹೆಚ್ಚು ರಾಜಕಾರಣ ಮಾಡ್ತಾ ಇದ್ವಿ ಈ ರೀತಿ ಪಾರ್ಟಿ ಅಕೌಂಟ್ ಬಂದು ನೋಡಿ ಆಮೇಲೆ ಯಾವುದು ನಾವು ಈಗ

ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ದೊಡ್ಡ ಕಗ್ಗೂಲಿ ಯಾಕೆ ಮಾಡ್ತಾ ಇದ್ದಾರೆ ಚೀಫ್ ಮಿನಿಸ್ಟರ್ ಅವರು ಹೇಳಿದ್ರು ಅವ್ರಿಂದ ಇದೇ ಎರಡ್ ಸಾವಿರದ ನಾಲ್ಕರಲ್ಲಿಗೆ ಇಂಡಿಯಾ ಶೇರಿಂಗ್ ಇಂಡಿಯಾ ಶೈನಿಂಗ್ ಅಂತ ಮಾಡ್ತಾ ಇದ್ರು ಯು ಪಿ ಎ ಗೌರ್ಮೆಂಟ್ ಬಂದ್ಬಿಟ್ಟು ಹಾಂ ಇವತ್ತು ನಾವು ಸೋಲ್ತೀವಿ ಅಂತ ಭಯದಿಂದ ಮುಖ್ಯಮಂತ್ರಿಗಳು ಅರೆಸ್ಟ್ ಮಾಡ್ತಾರೆ ಬೇರೆ ಅಪೋಸಿಷನ್ ಪಾರ್ಟಿ ಅರೆಸ್ಟ್ ಮಾಡೋದು ಅಕೌಂಟ್ ಸೀಜ್ ಮಾಡೋದು ಗವರ್ನರ್ಗಳು ಕೇಳಿಸಿದ್ರು ಗವರ್ನರ್ ರಾಜೀನಾಮೆ ಕೊಡಿಸಿದ್ರು ಎಲೆಕ್ಷನ್ ಇಲ್ಲ ಇಲ್ಲಿ ಯಾಕೆ ಕೆಲಸ ಮಾಡ್ತಿದ್ರು ಅಲ್ಟಿಮೇಟ್ಲಿ ಅವ್ರಿಗೆ ತನ್ನ ವಾಪಸ್ಸು ಸರ್ಕಾರ ಹೊರದಿಲ್ಲ ಅನ್ನೋದು ಅವ್ರಿಗೆಲ್ಲ ಸರ್ವೆಗಳು ವಿಶ್ವಾಸ ಇಂಟರ್ನಲ್ ಪಬ್ಲಿಕ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಈ ರೀತಿ ಅವ್ರಿಗೆ ಭಯ ಬಂದು ಇಂತಹ ಒಂದು ಇದಕ್ಕೆ ಕೈ ಹಾಕಿದ್ದಾರೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ ನಾವೆಲ್ಲ ಸೇರಿ ನಾವು ಖಂಡಿಸ್ತಾ ಇದ್ದೇವೆ ಇದು ನಮ್ಮ ಏನು ಮಾತು ಕೊಟ್ಟಿಲ್ಲ ಗ್ಯಾರಂಟಿ ವಿಚಾರಕ್ಕೆ ಬನ್ನಿ ನಮ್ಮ ಗ್ಯಾರಂಟಿನ ಟೀಕೆ ಮಾಡ್ತಾ ಇದ್ದಾರೆ ತಿರ್ಗ ಮಧ್ಯಪ್ರದೇಶದಲ್ಲಿ ಎಲೆಕ್ಷನ್ ಮುಚ್ಚಿದಾಗೆ ಗ್ಯಾರಂಟಿ ಅವ್ರೌ ಇಂಪ್ಲಿಮೆಂಟ್ ಮಾಡ್ತಾರೆ ಈಗ ನಮ್ ಗ್ಯಾರಂಟಿ ದೇಶ ದಿವಾಳಿ ಆಗುತ್ತಿದೆ ಕರ್ನಾಟಕ ದಿವಾಳಿ ಇದೆ ಮೋದಿ ಗ್ಯಾರಂಟಿ ಅಂತ ಗ್ಯಾರಂಟಿ ಇಲ್ಲ ಮೋದಿ ಗ್ಯಾರಂಟಿ ನಿಮ್ಗೆಲ್ಲ ಇವತ್ತು ದೊಡ್ಡ ತೊಂದರೆ ಕೊಟ್ಟಿಕ್ಕೆ ಇವತ್ತು ಕೊಡ್ತಿದ್ದಾರೆ ಸೊ ನಮ್ ಗ್ಯಾರಂಟಿಯೂ ಕಾಪಿ ಮಾಡಿದ್ದಾರೆ ಇನ್ನ ಇಲ್ಲಿ ಬಿಡಿ ನಮ್ಗೆ ಜನರ ಮೇಲೆ ವಿಶ್ವಾಸ ಇದೆ ಇದನ್ನ ನೀವು ನಿಮ್ಮ ಮುಖಾಂತರ ನಾವು

ಇಂಡಿಯಾ ಗೌರ್ಮೆಂಟ್ ಮಾಧ್ಯಮಗಳಿಗೆ ಕೊಡೋದು ಯಾವುದೋ ಒಂದು ಜಾಹೀರಾತು ಬರೋದರೆ ಕೊಡೋಕೆ ಹಣ ಇಲ್ಲ ಇನ್ನೇನೇನು ಮಾಡಬೇಕು ಗೊತ್ತಿಲ್ಲ ನನಗೆ ನೋಡೋಣ ಮಾತಾಡ್ತೀವಿ ಮಾಡಿ ನಮ್ಗೆ ಸಹಾಯ ಮಾಡಬೇಕು ಅಂತ ನಮ್ಗೆ ಆಸೆ ಇಲ್ಲ ನಾವು ಮಾಡ್ತೀವಿ ನೆಕ್ಸ್ಟು ನಮ್ಮ ಗೌರ್ಮೆಂಟು ಕೂಡ ಅಪ್ರೆಂಡೆಂಟ್ ಆದ್ಮೇಲೆ ನಾವು ಎಲೆಕ್ಷನ್ಸ್ ಬರ್ತದೆ ಎಲೆಕ್ಷನ್ಸ್ ಬೇರೆ ಬೇರೆ ನಾವೆಲ್ಲ ಮಾಡ್ತೀವಿ ನಿಮಗೆಲ್ಲ ನಾವು ಮಾಡ್ಕೊಂಡು ಬಂದಿದ್ದೀವಿ ಪರ ಬರ್ತೀವಿ ವಿರೋಧ ಬರೆದಿ ಏನೇ ಬರಲಿ ನಾವು ಲೆವೆಲ್ ಪ್ರೇಡ್ ಫೀಟ್ ಮಾಡ್ತಾ ಇದ್ದೀವಿ ಆದರೆ ಇವತ್ತು ಅನ್ಯಾಯ ಆಗಿದೆ ಅನ್ಯಾಯ ಆಗಲಿಕ್ಕೆ ನೀವು ಜನರ ಪರವಾಗಿ ರಕ್ಷಣೆ ಕೊಡಬೇಕು ನಮ್ಮ ಪರವಾಗಿ ರಕ್ಷಣೆ ಕೊಡಬೇಕು ಜನರ ಭಾವನೆಗೆ ನೀವು ಧ್ವನಿ ಆಗಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥಿಸಿ ಇವರು ಮಾಡ್ತಾ ಇರುವಂತ ಪ್ರತಿಯೊಂದು ಕೃತ್ಯ ಕೂಡ ನಾವು ಖಂಡಿಸಿ ಈ ಮಾಧ್ಯಮ ಗೋಷ್ಠಿಯನ್ನು ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ